ಒಂದು ಹಸಿರು ಹಳ್ಳಿ ಒಳಗೆ ಚಿಕ್ಕಿ ಎಂಬ ಚಿಂಚು ಮೊಲವಿದ್ದಳು. ಅವಳು ಕುತೂಹಲ ಮತ್ತು ಸಾಹಸ ತುಂಬಿದವಳು. ಪ್ರತಿದಿನವೂ ಹೊಸದಾದ ಕತೆ ಹುಡುಕುವುದು ಅವಳ ಹವ್ಯಾಸ. ಒಂದು ದಿನ ಚಿಕ್ಕಿ ಅರಣ್ಯದಲ್ಲಿ ಸುತ್ತಾಡುತ್ತಿದ್ದಾಗ ಆಕಸ್ಮಿಕವಾಗಿ ಒಂದು ಮಾಯಾಜಾಲದ ಗುಹೆಗೆ ತಲುಪುತ್ತಾಳೆ. ಅಲ್ಲಿ ಹತ್ತಿರವೇ ಪಂಜರಲ್ಲಿ ಸಿಕ್ಕಿಹಾಕಿದ ಮೃಗಗಳನ್ನು ನೋಡುತ್ತಾಳೆ. ಬಾಲು, ಟಿಂಕು, ಕಂದ ಕರಡಿ, ಗುಬ್ಬಿ ತಂಗಿ. ಅವರಲ್ಲಿ ಮಾತನಾಡುವ ಶಕ್ತಿಯಿತ್ತು. ಅವರು ಹೇಳಿದರು, "ದಾನವ ಮಾಯಕುಸುರನು ನಮ್ಮನ್ನು ಇಲ್ಲಿಗೆ ಬಂಧಿಸಿದ್ದಾನೆ. ನೀನು ನಮಗೆ ಸಹಾಯ ಮಾಡಬೇಕೆಂದು ನಾವು ಕಾಯುತ್ತಿದ್ದೇವೆ." ಚಿಕ್ಕಿ ಧೈರ್ಯವಾಗಿ ಹೇಳಿದಳು, "ನಾನು ನಿಮ್ಮನ್ನು ತಪ್ಪಿಸಿಸುತ್ತೇನೆ." ಅವಳು ಬುದ್ಧಿಮತ್ತೆಯಿಂದ ದಾನವನನ್ನು ಮಲಗಿಸಿ ಬೀಗದ ಕೀಲಿಯನ್ನು ಹೊಂದುತ್ತಾಳೆ. ನಂತರ ಪಂಜರಗಳನ್ನು ತೆರೆಯುತ್ತಾಳೆ. ಎಲ್ಲ ಮೃಗಗಳು ಸಂತೋಷದಿಂದ ಚಿಕ್ಕಿಗೆ ಧನ್ಯವಾದ ಹೇಳುತ್ತವೆ. ಅಂತಿಮದಲ್ಲಿ ಮಾಯಾ ಮೃಗಗಳು ಚಿಕ್ಕಿಗೆ ಒಂದು ಮಾಯಾಜಾಲದ ಗೋಧಿ ಕೊಡುತ್ತವೆ. ಅದು ಹಳ್ಳಿ ಮಕ್ಕಳೊಂದಿಗೆ ಆನಂದ ಪಡುವ ಶಕ್ತಿ ನೀಡುತ್ತದೆ. ಆ ದಿನದಿಂದ ಚಿಕ್ಕಿ ಮಾಯಾ ಮೃಗಗಳ ಮಿತ್ರಳಾಗಿ ಪ್ರತಿ ರಾತ್ರಿ ಮಕ್ಕಳಿಗೆ ಕತೆ ಹೇಳುತ್ತಿದ್ದಾಳೆ.